ಹ್ಮ್.
ಇವತ್ತೇನೋ ಅದು ಒಂದು ಫ್ಲಾಪ್ ಆಗ್ಬೋದು ಅಥವಾ ಇವತ್ತು ನಾವು ಫೇಲ್ಯೂರ್ ಆಗ್ಬೋದು, ಬಟ್ ನಾವು ಕಂಟಿನ್ಯೂಸ್ ಆಗಿ ಎಫರ್ಟ್ ಹಾಕ್ತಾ ಇದ್ರೆ ಒಂದಲ್ಲ ಒಂದಿನ ನಮಗೆ ಸಿಗುತ್ತೆ ಅಂತ.
ಹ್ಮ್.
ಈಗ ನ್ಯೂಸ್ ಕೂಡ ಏನು, ನಾವು ಕೂತಿದ್ ಕೂಡಲೇ ನಾನು ಏನೋ ಡಿಬೇಟ್ ಮಾಡಿ ನ್ಯೂಸ್ ಓದಿ ಒಳ್ಳೆ ಪ್ರಶ್ನೆ ಕೇಳಿಲ್ಲ, ಎಷ್ಟು ಗಡಗಡ ಗಡಗಡ ನಡಕ್ತಿತ್ತಂದ್ರೆ ಉದಯ ನ್ಯೂಸು ಚೆನ್ನೈಯಿಂದ ನೋಡ್ತಿರ್ತಾರೆ ಚೆನ್ನೈಯಿಂದ ನೋಡ್ತಿರ್ತಾರೆ ಅಂತ ಜಯಶ್ರೀ ಮೇಡಮ್ ಆ ವಾಯ್ಸ್ ಬಂದ್ಬಿಟ್ರೆ ನನಗೆ ಗಡಗಡ.
ಹೌದು.
ನಾಳೆ ಜಯಶ್ರೀ ಮ್ಯಾಮ್ ಜೊತೆ ನ್ಯೂಸ್ ಅಂತಂದ್ರೆ ರಾತ್ರಿ ಇಡೀ ಮಲಗ್ತಾ ಇರಲಿಲ್ಲ, ಅಷ್ಟು ಭಯ ಎಲ್ರಿಗೂ ಇರುತ್ತೆ ಅದು.
ಹೌದು.
ಹಾಗಾಗಿ ನಾವು ಫಸ್ಟ್ ಅಟೆಂಪ್ಟೇ ಎಲ್ಲ ಮಾಡ್ಬಿಡ್ತೀವಿ ಅಂತಲ್ಲ. ಇವತ್ತು ನಾನು ಹನ್ನೆರಡು ವರ್ಷ ನ್ಯೂಸಲ್ಲಿ ಇದ್ದೀನಿ ಅಂದರೆ ಅದು ನಾನು ಕಂಟಿನ್ಯೂಯಸ್ ಆಗಿ ಏನೋ ಸೈಕಲ್ ಹೊಡೆದು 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 ಬಂದಿದ್ದದು. ಇಲ್ಲ ನಿಮ್ಮ ನಮ್ಮ ಸ್ಟ್ಯಾಂಡರ್ಡ್ಗೆ ನಿಮ್ಮ ನ್ಯೂಸ್ ಬರ್ತಾ ಇಲ್ಲ ಈ ಥರದವರು ಇದರದ್ದು ಹೇಳಿದ್ದಾರೆ. ಕೆಲವು ಚಾನಲಲ್ಲಿ ಅದು ಏನೇನೋ ಎಲ್ಲ ಆಗಿ ಬೈಸ್ಕೊಳ್ಳೋದು ಎಲ್ಲ ಇರುತ್ತೆ. ಅಯ್ಯೋ ಬೈದ್ಬಿಟ್ರು ಅಥವಾ ನಿಮ್ಮ ಕೈಲಿ ಆಗಲ್ಲ ಅಂತ ಯಾರೋ ಒಬ್ಬರು ಹೇಳ್ತಾರೆ ಅಂತ ಅಂದ್ಬಿಟ್ಟು ನಾವು ಅದು ಮನ್ಸಿಗೆ ತಗೋಬಾರ್ದು. ನಮ್ಮ ಕಾನ್ಫಿಡೆನ್ಸು, ನಮ್ಮ ಸ್ಟ್ರೆಂತ್ ಏನು ಅನ್ನೋದು ನಮಗೆ ಗೊತ್ತಿರಬೇಕು.
ಹ್ಮ್.
ಈಗ ನನ್ನ ಸ್ಟ್ರೆಂತ್ ನನಗೆ ಚೆನ್ನಾಗಿ ಗೊತ್ತಿತ್ತು, ಇಲ್ಲ ನಾನು ಮಾಡ್ತೀನಿ, ನನಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ನಂದು ಭಾಷೆ ಫ್ಲೂಯೆನ್ಸಿ ಇದೆ, ಕನ್ನಡ ಚೆನ್ನಾಗಿದೆ, ನಿರರ್ಗಳವಾಗಿ ಮಾತಾಡ್ತೀನಿ.
ಹೌದು.
ಬಟ್ ಏನಂದರೆ ಕರೆಂಟ್ ಅಫೇರ್ಸ್ ಇರ್ಬೋದು, ಪೊಲಿಟಿಕಲಿ ಎಲ್ಲನೂ ನಾವು ತಿಳ್ಕೊಬೇಕಾಗತ್ತೆ. ಯಾಕಂದರೆ ಒಬ್ಬ ನ್ಯೂಸ್ ಆ್ಯಂಕರು ನಾವು ಸಿನಿಮಾದವ್ರನ್ನ ಇಂಟರ್ವ್ಯೂ ಮಾಡ್ಬೋದು, ಸ್ಪೋರ್ಟ್ಸ್ ಅವ್ರನ್ನ ಇಂಟರ್ವ್ಯೂ ಮಾಡ್ಬೋದು, ಅವ್ರಿಗೆ ಆ ಫೀಲ್ಡು ಅವ್ರದ್ದೇ ಅದು. ಬಟ್ ನಮಗೆ ಸ್ಪೋರ್ಟ್ಸ್ ಬಗ್ಗೆ ನಾವು ಕಂಪ್ಲೀಟಾಗಿ ತಿಳ್ಕೊಳಕ್ಕಾಗತ್ತಾ, ಸಿನಿಮಾ ಬಗ್ಗೆ, ರಾಜಕೀಯದ ಬಗ್ಗೆ ಅಥವಾ ಈ ಮೆಟ್ರೋ ಸಾಧ್ಯನೇ ಇಲ್ಲ.
ಹೌದು.
ಬಟ್ ಅದನ್ನು ನಾವು ಮ್ಯಾನೇಜ್ ಮಾಡೋದು ಕಲ್ತ್ಕೋಬೇಕು. ಯಾರೂ ಏನು ಬ್ರಹ್ಮ ಅಥವಾ ಎಲ್ಲನೂ ತಿಳ್ಕೊಂಡಿರೋರು ಆಗಿರಲ್ಲ. ಅದಕ್ಕೆ ಬೇಸಿಕ್ ಏನು ಅದನ್ನು ನಾವು ಪ್ರಿಪೇರ್ ಆಗಿ ನಮ್ಮ ಮೇಲೆ ನಮಗೊಂದು ಕಾನ್ಫಿಡೆನ್ಸ್ ಇದ್ದು ನಮ್ಮ ಸ್ಟ್ರೆಂತ್ ಏನು ಅಂತ ನಾವು ತಿಳ್ಕೊಂಡ್ರೆ ನಾವು ಮುಂದಕ್ಕೆ ಬರ್ಬೋದು.
ಎಸ್.
ಇವತ್ತು ಯಾರೋ ಒಬ್ಬ ಇದ್ರು ನಿನ್ನ ಕೈಲಿ ಆಗಲ್ಲ ಅಂದರು ಅಂತ ನಾವು ಅದನ್ನು ಇದು ಮಾಡ್ಬಾರ್ದು. ಯಾಕಂದರೆ ನನಗೂ ಹೇಳಿದ್ದಾರೆ ನಮ್ಮ ಸ್ಟ್ಯಾಂಡರ್ಡಿಗೆ ತಕ್ಕ ಹಾಗೆ ನಿಮ್ಮ ನ್ಯೂಸ್ ಬರ್ತಿಲ್ಲಮ್ಮ ಹಂಗಮ್ಮ ಅಂತ ಹೇಳ್ದವ್ರೇನೆ ನೀವೇ ಬೇಕು ಅಂತ ಅವ್ರು ನಾನು ಕರ್ಸ್ಕೊಂಡಿದ್ದಾರೆ. ಬಟ್ ಆ ದಿನ ಬರುತ್ತೆ ಅಂತ ನಂಗೆ ಗೊತ್ತಿದೆ, ಯಾಕಂದರೆ ನಮ್ಮ ಸ್ಟ್ರೆಂತ್ ನಮಗೆ ಗೊತ್ತಿರೋದ್ರಿಂದ ಅದು ಸ್ವಲ್ಪ ಡಿಲೇ ಆಗ್ಬೋದು ಹೊರತು ಖಂಡಿತ ಆಗಲ್ಲ ಅಂತ ಏನಿಲ್ಲ. ನಮ್ಮ ಪ ಪರಿಶ್ರಮ ಅಥವಾ ನಮ್ಮ ಹಾರ್ಡ್ ವರ್ಕ್ ಮಾತ್ರ ಬಿಡಬಾರ್ದು.
ಎಸ್.
ಸೊ ಯಾರು ಏನು ಬೇಕಾದರೂ ಅಚೀವ್ ಮಾಡ್ಬೋದು. ಜೊತೆಗೆ ಬೌಂಡ್ರೀಸ್ ಹಾಕೋಬಾರ್ದು ಯಾರೂ. ಮದುವೆ ಆದಮೇಲೆ ಇಷ್ಟೇ, ಮಗು ಆದಮೇಲೆ ಇಷ್ಟೇ, ನಾವೇನು ಮಾಡೋಕ್ಕಾಗಲ್ಲ ಅಂತ.
ಹ್ಮ್.
ನಾವೇನೋ ಮಾಡಬೇಕು ಅಂತಿದ್ರೆ ಅದಕ್ಕೆ ಏನೇನು ರಿಕ್ವೈರ್ಮೆಂಟ್ ಬೇಕೋ ಅದನ್ನು ನಾವು ಮಾಡ್ಕೊಳ್ತಾ ಬಂದರೆ ಖಂಡಿತ ನಮ್ಮ ಲುಕ್ಸ್ ಇರ್ಬೋದು, ಫಿಸಿಕ್ ಇರ್ಬೋದು, ಅಥವಾ ನಾಲೆಡ್ಜ್ ನಾಲೆಡ್ಜ್ ಬಿಡಿ, ಅದು ಯಾರಪ್ಪನ ಮನೆ ಗಂಟು ಅಲ್ಲ, ನಾವು ಓದ್ಕೊಳ್ಳೋದು ಯಾರು ಬೇಕಾದ್ರು.
ಎಸ್.
ಸೊ ಅದನ್ನು ನಾವು ಪ್ರಿಪೇರ್ ಆಗ್ತಾ ಬಂದರೆ ಯಾವುದೇ ಲಿಮಿಟ್ ಅಥವಾ ಬೌಂಡ್ರಿ ಇರೋದಿಲ್ಲ. ನನ್ನ ಹುಡುಗಿಯರುಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಇದನ್ನೇ, ಯಾವುದೂ ನಮಗೆ ಅಡ್ಡಿ ಬರಬಾರ್ದು. ನಮ್ಮೊಳಗೆ ನಾವು ಒಂದು ಒಂದು ದೃಢ ಸಂಕಲ್ಪ ತಗೊಂಡ್ರೆ ಅದ್ರ ಕಡೆಗೇನೆ ನಾವು ಕೆಲಸ ಮಾಡ್ತಾ ಹೋದರೆ ಒಂದಲ್ಲ ಒಂದಿನ ಲೇಟ್ ಆಗ್ಬೋದು.
ಖಂಡಿತ.
ಕೆಲವ್ರು ಬೇಗ ಅಚೀವ್ ಮಾಡ್ತಾರೆ, ಇನ್ನು ಕೆಲವ್ರಿಗೆ ಸಮಯ ಹಿಡಿಯುತ್ತೆ. ಯಾಕಂದರೆ ಜಾತಕ ಗೀತಕ ಅವ್ರವ್ರ ಇದರಲ್ಲಿ ಹಣೆ ಬರಹ ಬರ್ದಿರುತ್ತಲ್ಲ, ಈ ಟೈಮಲ್ಲೇ ಒಳ್ಳೇದಾಗುತ್ತೆ ಅಂತ.
ಯಾ.
ಸೊ ಯಾವಾಗಲೂ ಪಾಸಿಟಿವ್ ಆಗಿದ್ದರೆ ಖಂಡಿತ ಏನಾದರೂ ಸಾಧನೆ ಮಾಡ್ಬೋದು.